ಸನಾತನ ಧರ್ಮದಲ್ಲಿ ಪ್ರತಿಯೊಂದು ತಿಥಿಯು ತನ್ನದೇ ಆದಂತಹ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಆದರೆ ಅಮಾವಾಸ್ಯೆಯು ಸ್ನಾನ, ದಾನ, ಧರ್ಮ, ಪ್ರಾರ್ಥನೆ ಮತ್ತು ಪೂರ್ವಜರ ಶಾಂತಿಗಾಗಿ ವಿಶೇಷವಾಗಿ ಫಲಪ್ರದವೆಂದು ನಾವು ಪರಿಗಣಿಸುತ್ತೇವೆ. ಈ ಅಮಾವಾಸ್ಯೆ ದಿನಾಂಕಗಳಲ್ಲಿ ಇತರ ಅಮಾವಾಸ್ಯೆ ದಿನಾಂಕಗಳಂತೆಯೇ ಮೌನಿ ಅಮಾವಾಸ್ಯೆಯು ಕೂಡ ಪುಣ್ಯ ಅಮಾವಾಸ್ಯೆ. ಈ ಒಂದು ಮಾಘ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯೆಂದು ಆಚರಿಸುವ ಈ ದಿನಾಂಕವು ಸ್ವಯಂ ಶುದ್ಧೀಕರಣ, ಮೌನ, ಧ್ಯಾನ ಮತ್ತು ಪೂರ್ವಜರ ಕಲ್ಯಾಣಕ್ಕೆ ಇದು ಒಂದು ಉತ್ತಮವಾದಂತಹ ಅನನ್ಯ ಅವಕಾಶವನ್ನು ಒದಗಿಸುತ್ತದೆ. ಮೌನಿ ಅಮಾವಾಸ್ಯೆಯನ್ನು ಮಾಘಿ ಅಮಾವಾಸ್ಯೆ ಎಂದು ಕೂಡ ಕರೆಯುತ್ತೇವೆ. ಈ ದಿನದಂದು ಮೌನವಾಗಿ ಮಾಡುವಂತಹ ಜಪ, ಧ್ಯಾನ, ಸೇವೆಯು ಭಕ್ತರಿಗೆ ವಿಶೇಷವಾದಂತಹ ಪುಣ್ಯವನ್ನು ನೀಡುತ್ತದೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆಯ ಮುಹೂರ್ತ, ವಿಶೇಷತೆ, ದಾನಗಳ ಬಗ್ಗೆ ಮಹತ್ವ, ಹಾಗೆ ಪೂಜಾ ವಿಧಾನ ಇವೆಲ್ಲವನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಯಾರೆಲ್ಲ ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬರಿಗೆ ನಿಮ್ಮ ಬೆಂಬಲ ಇರಲಿ. ತುಂಬ ವಿಶೇಷತೆಗಳನ್ನು ಹೊಂದಿರುವಂಥ ಈ ಒಂದು ಅಮಾವಾಸ್ಯೆಯ ತಿಥಿ ಆರಂಭವಾಗಿರುವುದು ಶನಿವಾರದ ರಾತ್ರಿ 12:03 AM, ಅಂದರೆ ಇದು ಭಾನುವಾರದ ಬೆಳಗಿನ ಜಾವಕ್ಕೆ ಬೀಳುತ್ತೆ. ಈ ಒಂದು ರಾತ್ರಿಯ 12:04 ಅಥವಾ 3:04 ಇದು ಶುರುವಾದರೆ, 12 ಗಂಟೆ ಮೇಲೆ ಶುರುವಾದರೆ ಇದು ಭಾನುವಾರವೆಲ್ಲ ಇರುತ್ತೆ. ಇದರ ಅಂತ್ಯ ಭಾನುವಾರದ ರಾತ್ರಿ 1:21 AM, ಅಂದರೆ ಇದು ಸೋಮವಾರಕ್ಕೆ ಬೀಳುತ್ತೆ, 19ಕ್ಕೆ ಬೀಳುತ್ತೆ. ಇದು ಭಾನುವಾರದಿಂದ ಸೋಮವಾರದವರೆಗೆ ಈ ಒಂದು ಅಮಾವಾಸ್ಯೆಯ ತಿಥಿ ಇರುತ್ತೆ. ಈಗ ಈ ಒಂದು ಮೌನಿ ಅಮಾವಾಸ್ಯೆಯ ವಿಶೇಷತೆಗಳನ್ನು ನಾನು ಹೇಳ್ಬಿಡ್ತೇನೆ. ಈ ಒಂದು ಅಮಾವಾಸ್ಯೆಯು ಪಿತೃದೋಷವನ್ನು ನಿವಾರಣೆ ಮಾಡಲು, ಶನಿ ದೋಷ ನಿವಾರಣೆ ಮಾಡಲು ಈ ದಿನ ಬಹಳ ಮುಖ್ಯ. ಪೂರ್ವಜರಿಗೆ ತರ್ಪಣ ಬಿಡುವುದು, ಪಿಂಡದಾನ ಮಾಡುವುದು, ಹಾಗೆ ನದಿಗಳಲ್ಲಿ, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದು ಕೂಡ ಪುಣ್ಯದಾಯಕ. ಶನಿದೋಷ ನಿವಾರಣೆಗೆ ನೀವು ಅಶ್ವತ್ಥ ಮರದ ಮುಂದೆ ಕರಿ ಎಳ್ಳು ಹಚ್ಚಿ ದೀಪ ಹಚ್ಚುವುದು, ಮಂತ್ರ ಪಠಿಸುವುದು ಮತ್ತು ಕಪ್ಪು ಎಳ್ಳು ದಾನ ಮಾಡುವುದು ಕೂಡ ಈ ಒಂದು ಎಲ್ಲ ದೋಷದ ನಿವಾರಣೆಗೆ ಸಹಾಯವಾಗುತ್ತದೆ. ಒಂದು ವರ್ಷದಲ್ಲಿ 12 ಅಮಾವಾಸ್ಯೆಗಳಿವೆ. ಮಾಘ ಮಾಸದಲ್ಲಿ ಬರುವಂತಹ ಅಮಾವಾಸ್ಯೆ ಈ ಒಂದು ಮೌನಿ ಅಮಾವಾಸ್ಯೆ. ಹಿಂದೂ ಧರ್ಮದಲ್ಲಿ ಮೌನಿ ಅಮಾವಾಸ್ಯೆಯನ್ನು ಬಹಳ ವಿಶೇಷವೆಂದು ನಾವು ಪರಿಗಣಿಸುತ್ತೇವೆ. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡುವುದರಿಂದ ಪುಣ್ಯ ಫಲ ಸಿಗುತ್ತದೆ.
ಸ್ನಾನ ಮಾಡಿ ಪೂರ್ವಜರನ್ನು ಸ್ಮರಿಸಿಕೊಂಡು ನೀರನ್ನು ಅರ್ಪಿಸುವುದರಿಂದ ಅವರಿಗೆ ಸಂತೋಷವಾಗಿ ಕುಟುಂಬವನ್ನು ಅವರು ಆಶೀರ್ವದಿಸುತ್ತಾರೆ ಮತ್ತು ಜೀವನಕ್ಕೆ ಸಂತೋಷ ಸಮೃದ್ಧಿಯನ್ನು ತರುತ್ತಾರೆ. ಈ ದಿನದಂದು ತರ್ಪಣ, ಪಿಂಡದಾನ, ಶ್ರದ್ಧಾ ಮಾಡುವುದರಿಂದ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಮನೆಗಳಲ್ಲಿ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನಾಲ್ಕು ಬದಿಗಳ ದೀಪವನ್ನು ಬೆಳಗಿಸಿ ಆ ಪದ್ಧತಿಯು ಪೂರ್ವಜರ ಆಶೀರ್ವಾದವನ್ನು ಪಡೆಯಲು ಕೂಡ ಸಹಾಯವಾಗುತ್ತದೆ. ನಮ್ಮ ಮನೆಗೆ ಶಾಂತಿ ಸಮೃದ್ಧಿಯನ್ನು ಕೂಡ ತರುತ್ತದೆ. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿದ ನಂತರ ದಾನ ಮಾಡುವುದನ್ನು ಮರೆಯಬಾರದು. ಅದು ಅತ್ಯಂತ ಪುಣ್ಯ. ಶಾಸ್ತ್ರಗಳ ಪ್ರಕಾರ ಈ ದಿನ ಮಾಡುವಂಥ ದಾನ 100 ಯಜ್ಞಗಳಿಗೆ ಸಮಾನವಾಗಿರುತ್ತದೆ. ದಾನವನ್ನು ಉಲ್ಲೇಖಿಸಿ ಗೋಸ್ವಾಮಿ ತುಳಸಿದಾಸರು ರಾಮಚರಿತ ಮಾನಸದಲ್ಲಿ ಕೂಡ ಬರೆದಿದ್ದಾರೆ. ಧರ್ಮದ ನಾಲ್ಕು ಸ್ತಂಭಗಳು ಕಾಣಿಸಿಕೊಂಡಿವೆ, ಆದರೆ ಕಲಿಯುಗದಲ್ಲಿ ಒಂದು ಅತ್ಯಂತ ಮುಖ್ಯವಾಗಿದೆ. ನಿಗದಿತ ವಿಧಾನದ ಪ್ರಕಾರ ದಾನ ನೀಡುವವರು ಕಲ್ಯಾಣವನ್ನು ತರುತ್ತಾರೆ. ಧರ್ಮದ ನಾಲ್ಕು ಸ್ತಂಭಗಳು ಸತ್ಯ, ಕರುಣೆ, ತಪಸ್ಸು ಮತ್ತು ದಾನ. ಇವುಗಳಲ್ಲಿ ಕಲಿಯುಗದಲ್ಲಿ ದಾನವು ಅತ್ಯಂತ ಶ್ರೇಷ್ಠ, ಮುಖ್ಯ. ಎಷ್ಟೇ ದಾನ ಮಾಡಿದರೂ ಒಂದು ಒಳಿತನ್ನು ತರುತ್ತದೆ. ಮೌನಿ ಅಮಾವಾಸ್ಯೆಯಂದು ನಿರ್ಗತಿಕರಿಗೆ ಅಥವಾ ಅಗತ್ಯ ಇರುವವರಿಗೆ, ಬಡವರಿಗೆ ಆಹಾರ, ಬಟ್ಟೆ, ಕಂಬಳಿ ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನ ಮಾಡಬೇಕು. ಹಸುಗಳಿಗೆ ಸೇವೆ ಸಲ್ಲಿಸುವುದು ಕೂಡ ತುಂಬ ಪುಣ್ಯಕರ. ಪ್ರಾಣಿಗಳು, ಪಕ್ಷಿಗಳನ್ನು ಕಂಡಾಗ ಅವುಗಳಿಗೆ ಆಹಾರ ನೀಡುವುದು ಸಹ ವಿಶೇಷ ಪುಣ್ಯವನ್ನು ತರುತ್ತದೆ. ಹೀಗೆ ಮಾಡುವುದರಿಂದ ಪೂರ್ವಜರ ಆತ್ಮಗಳು ತೃಪ್ತಿಗೊಳ್ಳುತ್ತವೆ ಮತ್ತು ಪೂರ್ವಜರ ಪಾಪಗಳಿಂದ ಮುಕ್ತವಾಗುತ್ತವೆ. ಹಾಗೆ ನಮ್ಮ ಮನೆಯಲ್ಲೂ ಕೂಡ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ತುಂಬುತ್ತದೆ. ಇನ್ನು ಹೆಸರೇ ಹೇಳುವಂತೆ ಮೌನಿ ಅಮಾವಾಸ್ಯೆಯಂದು ನಾವು ಆಚರಿಸುವಂತಹ ಮೌನವಾದಂಥ ಉಪವಾಸವು ಸಾಧಕರಿಗೆ ಆಳವಾದ ಆಧ್ಯಾತ್ಮಿಕ ಪ್ರಯೋಜನವನ್ನು ನೀಡುತ್ತದೆ. ನೀವು ಉಪವಾಸ ಇದ್ದರೂ ಇಲ್ಲದಿದ್ದರೂ ಸ್ವಲ್ಪ ಹೊತ್ತಾದರೂ ಮೌನವನ್ನು ಆಚರಿಸಿದರೆ ನಮ್ಮಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ಕಾಣಬಹುದು. ಮೌನವು ಚಡಪಡಿಕೆಯನ್ನು ಕಡಿಮೆ ಮಾಡುತ್ತದೆ, ಧ್ಯಾನಕ್ಕೆ ಸ್ಥಿರತೆಯನ್ನು ತರುತ್ತದೆ. ಮಾತುಗಳನ್ನು ನಾವು ತ್ಯಜಿಸಿದಾಗ ಸ್ವಲ್ಪ ಹೊತ್ತು ಪ್ರಜ್ಞೆ ಹೆಚ್ಚು ಜಾಗೃತಗೊಳ್ಳುತ್ತದೆ. ಇನ್ನು ಸಾಧಕರಿಗೆ ಅವರ ಆಂತರಿಕ ಸಂಸ್ಕಾರಗಳನ್ನು ಅರ್ಥ ಮಾಡಿಕೊಳ್ಳಲು ಇದು ಅನುವು ಮಾಡಿಕೊಡುತ್ತದೆ. ಮೌನ ಉಪವಾಸವು ಕರ್ಮದ ಪಾಪಗಳನ್ನು ಸಡಿಲಗೊಳಿಸುತ್ತದೆ ಮತ್ತು ಆತ್ಮದಲ್ಲಿ ಸಂಗ್ರಹವಾಗಿರುವಂತಹ ಎಲ್ಲ ಕಲ್ಮಶಗಳನ್ನು ಕ್ರಮೇಣವಾಗಿ ಇದು ಕರಗಿಸುತ್ತದೆ. ನಾವು ಸ್ವಲ್ಪ ಹೊತ್ತು ಮೌನವನ್ನು ಆಚರಿಸಿದಾಗ ಈ ಮೌನವು ನಮ್ಮ ಒತ್ತಡಗಳನ್ನು ಕಡಿಮೆ ಮಾಡುತ್ತದೆ, ನಮ್ಮ ಆಲೋಚನೆಗಳಿಗೆ ಸ್ಪಷ್ಟತೆಯನ್ನು ತರುತ್ತದೆ.
ಒಬ್ಬ ವ್ಯಕ್ತಿಯು ಮಾತನಾಡುವುದಕ್ಕಿಂತ ಹೆಚ್ಚು ಕೇಳಿದಾಗ ಮತ್ತು ಅರ್ಥ ಮಾಡಿಕೊಂಡಾಗ ಅವರ ನಿರ್ಧಾರಗಳು ಹೆಚ್ಚು ಸಮತೋಲಿತಗೊಳ್ಳುತ್ತವೆ. ಈ ದಿನ ಮೌನ ಉಪವಾಸವು ಕೋಪ, ಆತುರ ಮತ್ತು ನಕಾರಾತ್ಮಕ ಭಾವನೆಗಳಿಂದ ದೂರವಿರಲು ನಮ್ಮನ್ನು ಪ್ರೇರೇಪಿಸುತ್ತದೆ. ಆದ್ದರಿಂದ ಸ್ವಯಂ ಶುದ್ಧೀಕರಿಸಿಕೊಳ್ಳಲು, ಅಂದರೆ ಆತ್ಮಶುದ್ಧಿಯಾಗಲು, ಮಾನಸಿಕ ಶಾಂತಿಯನ್ನು ಪಡೆಯಲು ಈ ದಿನ ಸ್ವಲ್ಪ ಹೊತ್ತಾದರೂ ಮೌನಾಚರಣೆ ಮಾಡುವುದು, ಧ್ಯಾನ ಮಾಡುವುದು, ಹಾಗೆ ಉಪವಾಸ ಮಾಡುವುದು ತುಂಬ ಶ್ರೇಷ್ಠಕರ. ಇದರಿಂದ ಆಂತರಿಕವಾಗಿ ಬದಲಾವಣೆಗಳನ್ನು ನಾವು ನೋಡಬಹುದು. ಕುಟುಂಬದ ಮೇಲೂ ಕೂಡ ಅನೇಕ ಬದಲಾವಣೆಗಳನ್ನು ನಾವು ಕಾಣಬಹುದಾಗಿದೆ. ಪೂಜೆಯ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಈ ದಿನದಂದು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಮೌನಿ ಅಮಾವಾಸ್ಯೆಯ ದಿನದಂದು ಪವಿತ್ರ ನದಿ ಅಥವಾ ಸರೋವರದಲ್ಲಿ ಸ್ನಾನ ಮಾಡುವುದು ಅಪಾರ ಮಹತ್ವ ಹೊಂದಿದೆ. ನದಿ ಸ್ನಾನಕ್ಕೆ ಹೋಗಲು ಸಾಧ್ಯವಾಗದೇ ಇದ್ದರೆ ಮನೆಯಲ್ಲೇ ಸ್ನಾನ ಮಾಡಿ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನು ಬೆರೆಸಿ ಸ್ನಾನ ಮಾಡಬಹುದು. ಸ್ನಾನ ಮಾಡಿದ ನಂತರ ಮನೆಯ ದೇವರ ಕೋಣೆಯಲ್ಲಿ ದೀಪವನ್ನು ಹಚ್ಚಿ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ನೀವು ಉಪವಾಸ ಮಾಡಲು ಸಾಧ್ಯವಾದರೆ ಈ ದಿನ ಉಪವಾಸ ಮಾಡಿ. ಈ ದಿನ ಪೂರ್ವಜರಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡಬೇಕು. ಪೂರ್ವಜರಿಗೆ ತರ್ಪಣ ಅರ್ಪಿಸಿ ಮತ್ತು ದಾನ ಮಾಡಿ. ಈ ಪವಿತ್ರ ದಿನದಂದು ಸಾಧ್ಯವಾದಷ್ಟು ದೇವರ ಧ್ಯಾನ ಮಾಡುವುದು ಉತ್ತಮ. ಈ ಪವಿತ್ರ ದಿನದಂದು ವಿಷ್ಣುವಿನ ಆರಾಧನೆಯನ್ನು ಮಾಡುವುದಕ್ಕೆ ವಿಶೇಷವಾದಂತಹ ಮಹತ್ವವಿದೆ. ಹಾಗೆ ವಿಧಿವಿಧಾನಗಳ ಪ್ರಕಾರ ಶಿವನನ್ನು ಕೂಡ ಪೂಜಿಸಬೇಕು. ಹಾಗೆ ಅರಳಿ ಮರವನ್ನು ಕೂಡ ಈ ದಿನ ಪೂಜಿಸುವುದು ಒಳ್ಳೆಯದು. ಹಾಗೆ ತುಳಸಿ ಕಟ್ಟೆಗೂ ಕೂಡ ಪೂಜೆ ಸಲ್ಲಿಸಬೇಕು. ಹಾಗೆ ಸೂರ್ಯದೇವರಿಗೆ ಅರ್ಘ್ಯ ಅರ್ಪಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಈಗ ಕೊನೆಯದಾಗಿ ಯಾವ ಒಂದು ಮಂತ್ರದಿಂದ ಪಿತೃದೋಷ ಪರಿಹಾರ ದೊರೆಯುವುದು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಆಗಿದ್ದರೆ ಈಗ ತಿಳಿದುಕೊಳ್ಳೋಣ ಮೌನಿ ಅಮಾವಾಸ್ಯೆ ದಿನದಂದು ಯಾವ ಮಂತ್ರ ಪಠಿಸಬೇಕು. ಈ ಒಂದು ಮಂತ್ರವನ್ನು 108 ಬಾರಿ ಪಠಿಸಿದರೆ ಹೆಚ್ಚಿನ ಪ್ರಯೋಜನ ಪಡೆಯಬಹುದಾಗಿದೆ. ತಪ್ಪದೆ ಪಠಿಸಿ ನೋಡಿ, ಇದರ ಪ್ರಯೋಜನವನ್ನು ಪಡೆಯಿರಿ. ಅದು ಆಗುತ್ತಿಲ್ಲ, ಸಾಧ್ಯವಿಲ್ಲ ಎನ್ನುವುದಾದರೆ ಮಾತ್ರ ಇದನ್ನು ನೀವು 9 ಬಾರಿ, 11 ಬಾರಿ, 21 ಬಾರಿ ಈ ರೀತಿಯಾಗಿ ಪಠಿಸಬಹುದಾಗಿದೆ. ಈಗ ಮಂತ್ರವನ್ನು ಶಾಂತಚಿತ್ತದಿಂದ ಕೇಳಿ. ಓಂ ಆದ್ಯಭೂತಾಯ ವಿದ್ಮಹೇ ಸರ್ವಸೇವ್ಯಾಯ ಧೀಮಹಿ ಶಿವಶಕ್ತಿ ಸ್ವರೂಪೇಣ ಪಿತೃದೇವ ಪ್ರಚೋದಯಾತ್.
ಯಾರೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರೋ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಗೆ ವಿಡಿಯೋನ ಶೇರ್ ಮಾಡಿ. ಇಂತಹ ಧಾರ್ಮಿಕ ಮತ್ತು ಮಾಹಿತಿ ಇರುವಂತಹ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ ಅಂತ ಹೇಳ್ತಾ, ದೇವರ ಅನುಗ್ರಹ ಹಾಗೆ ಪಿತೃಗಳ ಆಶೀರ್ವಾದ ಸದಾ ನಿಮ್ಮ ಕುಟುಂಬ ಹಾಗೂ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತ ಕೇಳಿಕೊಳ್ಳುತ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.